Hi, namaste. I'm from Ranebennur. Mr. Nagaraj Kuruple, an advocate, agriculturist, and an artist. I'd like to talk with you. Firstly, I'm praying God and also with my guys and friends who are residing in the abroad also. My salutations with good morning. Lead a happy day today. So, I would like to talk about the Mr. Darshan and the Siddaramaiah ji, the MUDA ಹಗರಣ. ಇವಾಗ ದರ್ಶನ್ ಅವ್ರದ ಒಂದು ಇಶ್ಯೂ ಏನು ಬಂದಿದೆ, ಜೈಲಿನಲ್ಲಿ ಸಿಗರೆಟ್ ಸೇದಿದ್ದಾರೆ, ಕಾಫಿ ಕುಡಿದಿದ್ದಾರೆ, ವಾಲಿಬಾಲ್ ಆಡಿದ್ದಾರೆ, ಅವ್ರು ಯಾರ ರೌಡಿ ಶೀಟರ್ ಜೊತೆಗೆ ಕೂತಿದ್ದಾರೆ. ಈಗ ನಾವು ವಕೀಲರು, ಕೊಲೆಗಾರರು, ರೌಡಿ ಶೀಟರ್ಸು, ಕಳ್ಳತನ ಮಾಡಿದವರು, ವಕೀಲರು ಅವ್ರ ಜೊತೆಗೆ ಇರ್ತಾರೆ. ಈಗ ಡಾಕ್ಟರ್ಸು ಬರೀ ಪೇಷಂಟ್ಸ್ ಜೊತೆಗಿರ್ತಾರೆ. PM ಬಂದರೆ ಬಾಡಿನೂ ಕೊಯ್ಬೇಕಾಗತಿ, ಹೆಣನೂ ಕೊಯ್ಬೇಕಾಗತಿ, ಗಬ್ಬು ವಾಸನೆ ಇರ್ತೈತಿ, ಅದೆಲ್ಲ ತಗೋತಾರೆ ಡಾಕ್ಟರ್ಸು. ಎಂಥೆಂಥ ಗಾಯ ನೋಡೋ, ರಕ್ತಪಾತ, ಕೀವಾದವು, ಎಂಥೆಂಥ ಗಬ್ಬು ನಾರುವಂಥ ಗಾಯಗಳನ್ನು ಡಾಕ್ಟರ್ಸು ವಾಸಿ ಮಾಡ್ತಾರೆ. ಅಂದರೆ ಅವ್ರ ಸುತ್ತ ಇರೋದು ಅಗದಿ ಕ್ಲೀನ್ ಇರೋರಲ್ಲ, ಎಲ್ಲ ಪೇಷಂಟ್ಸ್ ಅಂದರೆ ಪೇಷಂಟ್ಸೇ. ಆ ಜ್ವರ ಬಂದು ಎಷ್ಟೋ ದಿವಸ ಮೈ ತೊಳೆದಿರೋದಿಲ್ಲ ಅಂತಾರೆಲ್ಲ ಡಾಕ್ಟರ್ ಹತ್ರ ಹೋಗಿರ್ತಾರೆ. ಅದೆಲ್ಲ ಡಾಕ್ಟರ್ ಸುಧಾರಿಸ್ಕೊಂಡು ಮಾಡ್ತಾರೆ. ಹಾಗೆ ಜೈಲಿನಲ್ಲಿರೋರು ಯಾರು? ಕೈದಿಗಳು, ವಿಚಾರಣಾಧೀನ ಕೈದಿಗಳು. ಇನ್ನೂ FIR ಸ್ಟೇಜ್ನಾಗಿದೆ. ಈಗ ಒಂದು ಆರೋಪ ಹೊತ್ತು ಜುಡಿಷಿಯಲ್ ಕಸ್ಟಡಿಯಲ್ಲಿದ್ದರೆ that is not jail. ನ್ಯಾಯಾಂಗ ಬಂಧನ, ಅದು ತಲೆಗಿರಲಿ. ನ್ಯಾಯಾಂಗದ ಬಂಧನ ಅದು. ಅದು ಕನ್ವಿಕ್ಷನ್ ಅಲ್ಲ, ಪೊಲೀಸ್ ಕಸ್ಟಡಿ ಅಲ್ಲ, ಎಂಥದೂ ಅಲ್ಲ. ನ್ಯಾಯಾಂಗ ಜುಡಿಷಿಯಲ್ ಅಂಡರ್ನಲ್ಲಿ ಒಂದು ಕಸ್ಟಡಿ ಬಂದಿಖಾನೆಯನ್ನು ಇಟ್ಕೊಂಡಿರ್ತದೆ. ವಿಚಾರಣಾಧೀನ ಕೈದಿಗಳು ಮತ್ತು ಅತಿ ಗುರುತರವಾದ ಅಪರಾಧ ಇದ್ದವು, ಬೇಲಾಗಲಿಲ್ದರ್ನ ಅಲ್ಲಿ ನಮ್ಮ ಕಸ್ಟಡಿ ಒಳಗಿಡ್ರಿ ಅಂದರೆ ನ್ಯಾಯಾಂಗ ಅವರ ಜೀವಕ್ಕೆ ಗೌರವವನ್ನು ಕೊಟ್ಟಿರುತ್ತೆ. ಅವರ ಜೀವಕ್ಕೆ ಅಪಾಯವಾಗದಂತೆ ನೋಡಿಕೊಳ್ಳಲು ಜೈಲಧಿಕಾರಿಗಳಿಗೆ ಹೇಳಿರುತ್ತೆ, ಅದು ಮ್ಯಾಂಡೇಟ್ ಇರುತ್ತೆ.
ಮತ್ತು ಮಾನ್ಯ ಗೌರವಾನ್ವಿತ ಹೈಕೋರ್ಟ್ನವರು ಮತ್ತು ಗೌರವಾನ್ವಿತ ಡಿಸ್ಟ್ರಿಕ್ಟ್ ಜಿಲ್ಲಾ ನ್ಯಾಯಾಧೀಶರು, ಆಮೇಲೆ judicial magistrates, jurisdictional magistrates, weekly one or two times or three times they are visiting and also searching about the food and shelter etc. ಅಲ್ಲಿ ಸ್ವಚ್ಛತೆಯ ಬಗ್ಗೆ ಮತ್ತು ಊಟದ ಬಗ್ಗೆ, ಅವರೆಲ್ಲರ ಆರೋಗ್ಯದ ಬಗ್ಗೆ ಅಲ್ಲಿ ಗಮನ ಹರಿಸಿ, ಅಲ್ಲಿ ವ್ಯವಸ್ಥೆ ಬಗ್ಗೆ ಸ್ವಚ್ಛವಾಗಿ ಇಡುವ ಹಾಗೆ ಮನುಷ್ಯನಿಗೆ ಏನು ಬೇಕು ಅಷ್ಟು ಮಿನಿಮಮ್ ಸೌಲಭ್ಯವನ್ನು ಜೈಲಿನಲ್ಲಿ ಕೊಡಬೇಕಾಗ್ತದೆ. ಆದರೆ ನೋಡಿ, ನಿನ್ನೆ ಪಾಪ ಇಷ್ಟು ಬ್ಯಾಡಗಿ ಮೆಣಸಿನಕಾಯಿ ಅರೆದು ತುರುಕಿದ್ದಾರೆ ಸುವರ್ಣ ಬಕೆಟ್ ಚಾನಲ್ಗೆ. ಚೆಚ್ಚ ಈ ನಾನು 74, 75ರಲ್ಲಿ ಕೋಲಾರಕ್ಕೆ ಹೋಗಿದ್ದೆ ಕಣ್ರಿ. ಕೋಲಾರದಲ್ಲಿ ಕಟಾರಿ ಪಾಳ್ಯದಾಗ ಒಂದು ತಿಂಗಳ ಇದ್ದೆ. ಅಲ್ಲಿ ನೋಡ್ರಿ, ಇಡ್ಲಿ ಚಟ್ನಿ ತಗಂದ್ರೆ ಈ ಮುಗುಲ್ ಮೋತಿಕಾಯಿ ಅಂತ ಇಷ್ಟೇ ಇಷ್ಟಿರೋದು, 1 ಇಂಚ್ ಮೆಣಸಿನಕಾಯಿ. ಆ ಮೆಣಸಿನಕಾಯಿ ಹಾಕಿ ಖಾರ ಅರೆದು ಚಟ್ನಿ ಮಾಡಾರ್ರಿ ಬುದ್ಧಿ. ಅದು ಒಂದು ಸಣ್ಣ ಮೆಣಸಿನಕಾಯಿ ನಮ್ಮ ಬ್ಯಾಡಗಿಯ 10 ಮೆಣಸಿನಕಾಯಿಗೆ ಸಮ. ಆ ಕೋಲಾರದ ನಮ್ಮ ಕಡೆ ಮುಗುಲ್ ಮೋತಿ ಮೆಣಸಿನಕಾಯಿ ಅಂತವಿ, ಅದು ಎಂತದ ಬುಡ್ಡು ಮೆಣಸಿನಕಾಯಿ ಅಂತ ಅನ್ನೋರು. ಇಷ್ಟೇ ಇಷ್ಟಿರೋದ್ರಿ, ಇಷ್ಟೇ 1 ಇಂಚು, 1 ಇಂಚು ಮೆಣಸಿನಕಾಯಿ ಅದು ಸಣ್ಣದು, ಲವಂಗ ಮೆಣಸಿನಕಾಯಿ ಅಂತಾರೆ ಅದಕ್ಕೆ. ಆ ಮೆಣಸಿನಕಾಯಿ 10 ಮೆಣಸಿನಕಾಯಿ ಈಕ್ವಲೆಂಟ್ ಖಾರ, ಕೆಟ್ಟ ಖಾರ. ಆ ಖಾರವನ್ನ ಹಸಿ ಕಾಯಿ ಖಾರ ಬೇಡ, ಅದು ಹಣ್ಣಾಗಿದ ಖಾರವನ್ನ ಭರ್ಜರಿ ಅರೆದು ಅದನ್ನೇನೋ ಭರ್ಜರಿ ಹಿಂಡಿ ಮಾಡಿ ಆ ಇವ್ರಿಗೆ ಸುವರ್ಣ ಚಾನಲ್ ಬಕೆಟ್ನವ್ರಿಗೆ ತುರುಕಿದಂಗೆ ಆಗ್ಬಿಟ್ಟತಿ. ಅಬ್ಬಬ್ಬಬ್ಬಬ್ಬಬ್ಬ, ಇಷ್ಟು ಕಷ್ಟ ಆಗಿದೆ ಅವರಿಗೆ. ದರ್ಶನ್ಗೆ ಸಿಗರೇಟ್ ಕೊಟ್ರು, ದರ್ಶನಿಗೆ ಕಾಫಿ ಕೊಟ್ರು, ದರ್ಶನ್ ವಿಡಿಯೋ ಕಾಲ್ ಮಾತಾಡಿದ್ದಾರೆ, ಲಕ್ಸುರಿಯಸ್ ಲೈಫ್ ಲೀಡ್ ಮಾಡ್ತದಾನೆ. ಅಲ್ಲಿ ಇವನ ಗತಿ ಏನು? ಸತ್ತಂತ ರೇಣುಕಾ ಸ್ವಾಮಿಯ ಗತಿ ಏನು? ಎಷ್ಟು ಶಿಕ್ಷೆಯನ್ನ ಕೊಲೆ ಆರೋಪದಲ್ಲಿ, 302 ಅಫೆನ್ಸ್ನಲ್ಲಿ ಎಷ್ಟು ಶಿಕ್ಷೆಯನ್ನ ಇವರಿಗೆ ಕೊಡ್ತಾರೆ, ದರ್ಶನ ಕೊಡ್ತಾರೆ, ಅಷ್ಟು ಕೊಟ್ಟಷ್ಟು ಎಷ್ಟಷ್ಟು ಕ್ರೂರವಾದ ಶಿಕ್ಷೆಯನ್ನು ಕೊಡ್ತಾರೆ. ಆ ಶಿಕ್ಷೆಯನ್ನು ಕೊಟ್ಟ ಹಾಗೆ, ಆ ರೀತಿ ಕಷ್ಟದಿಂದ ನಡೆಸಿಕೊಂಡ ಹಾಗೆ ಈ ರೇಣುಕಾಸ್ವಾಮಿ ಮತ್ತೆ ಉದಯವಾಗಿ ಮತ್ತೆ ಹುಟ್ಟಿ ಬರ್ತಾನೆ. ರೇಣುಕಾಸ್ವಾಮಿ ಹುಟ್ಟಿ ಬಂದ ಮೇಲೆ ಮತ್ತೆ ಪವಿತ್ರವಾದ ಕೆಲಸಗಳನ್ನೇ ಮಾಡ್ತಾನೆ. ಯಾಕೆ? ಮೊದಲು ಮಾಡಿರೋದು ಪವಿತ್ರವಾದ ಕೆಲಸ. ಆ ಪವಿತ್ರವಾದ ಕೆಲಸಕ್ಕೆ ಈ ಕೆಟ್ಟ ಕ್ರೂರತನವನ್ನ ಹೇಳಿದಂತ, ಕ್ರೂರತನ ಮಾಡಿದಾನೆ ಅಂತ ಪೊಲೀಸರು ಹೇಳಿದ ಹಾಗೆ ಮಾನ್ಯ ನ್ಯಾಯಾಲಯದ ಆದೇಶದ ಮೇಲೆ ಇವನು ದರ್ಶನ್ ಜೈಲಿನಲ್ಲಿದ್ದಾನೆ.
ಜೈಲಿನಲ್ಲಿ ನಾಯಿ ಥರ ನೋಡಬೇಕು ಅನ್ನೋದು ಈ ಸುವರ್ಣ ಬಕೆಟ್ ಚಾನಲ್ಲು ಮತ್ತು ಪಬ್ಲಿಕ್ ರಂಗಣ್ಣನ ಚಾನಲ್ ಹೇಳೋದು. ಅದ್ರ ಜೊತೆ ಪೂರಕವಾಗಿ ಒಂದು ಎರಡು ಮೂರು ಚಾನಲ್ ಅವು ಅದನ್ನ ಕೊರಿತವೆ. ಆದರೆ ಒಂದೇ ನಂಬರ್ ಸುವರ್ಣ ಚಾನಲ್ಲು. ಸುವರ್ಣ ಚಾನಲ್ನವ್ರಿಗೆ ಏನಾಗಬೇಕಾಗೈತಿ? ಈ ನಮ್ಮ ಸಿದ್ದರಾಮಯ್ಯನವರ ಸರ್ಕಾರ ಬೀಳ್ಬೇಕಾಗೈತಿ, ತಕ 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 ಕುಣಿಬೇಕಾಗೈತಿ. ನಮ್ಮಲ್ಲೇ ಮೊದಲು, ನಮ್ಮಲ್ಲೇ ಮೊದಲು. ನಿನ್ನೆ ಸುವರ್ಣ ಚಾನಲ್ನಾಗ ಆ ವಿಡಿಯೋ ಕಾಲ್ನಾಗ ಮಾತಾಡಿದ್ದು ನಮ್ಮಲ್ಲೇ ಮೊದಲು. ಯಾವ್ದ ಹಳೇದು ಇಟ್ಕೊಂಡು ಮಾತಾಡಿದ್ರೆ ಯಾವ ನಂಬ್ತಾನೆ ಇವ್ರನ್ನ? ಅದು ಯಾವ್ದ ಹಳೇದು ವಿಡಿಯೋ ಅದು. ದರ್ಶನ್ ಮಾತಾಡಿದ್ದು ಯಾವ್ದ ಹಳೆ ವಿಡಿಯೋನ ಬೇಕಂತ ಇವ್ರನ್ನ ಮಂಗ ಮಾಡಕ್ ಬಿಟ್ಟದಾರ ಅದನ್ನ. ಅಲ್ಲಿ ಜೈಲಿನ ಕುತ್ಕೊಂಡು ಕಾಫಿ ಕುಡಿದಾರೆ, ಟೀ, ಸಿಗರೇಟ್ ಸೇದಿದ್ದಾರೆ, ಮಾಡಿದ್ದಾರೆ ಅಂತ ಹೇಳ್ತಾನೆ. ಅದು ಜೈಲಿನಾಗಿಂದಂತ ಹೇಳ್ಬೇಕಲ್ಲ ಇವರು. ಹಂಗ ಒಂದು ಫೋಟೋ ತೋರಿಸ್ಬಿಟ್ರೆ ಸಿಗರೇಟ್ ಸೇದಿದ್ರೆ ಅವೆಲ್ಲ ಹಳೇವ ಹಳೇವು ತೋರಿಸಿದಾರ. ಏನ್ ಜೈಲ್ ಅಧಿಕಾರಿಗಳು ಏನು ಮನೆಗೆ ಹೋಗ್ಬೇಕಾ? ನಾಚಿಕಾಗಲ್ಲ ಇವ್ರಿಗೆ? ಹಳೇವವು ಹಳೆಯವು ತೋರಿಸಿ. ಶಿವಕುಮಾರ್ ಗೌಡ್ರ, ಗುಡ್ ಮಾರ್ನಿಂಗ್ ಸರ್. ಶಿವಕುಮಾರ್ ಗೌಡ್ರ ನಮಸ್ಕಾರ. Bring them on camera. Praveen Kumar, Praveen Birgondar watching. ಇದು ಏನೋ ಟೆಕ್ನಿಕಲ್ ಇಶ್ಯೂ ಇದೆ ರೀ. ನಿಮ್ಮನ್ನ ಇದರ ತರಕ. ಇಲ್ಲ, ಬ್ರಿಂಗ್ ಆನ್ ಕ್ಯಾಮ್ರಾದ ತರಕ್ಕಾಗಲ್ಲ ಶಿವಕುಮಾರ್ ಅವರೇ. ಇದು ಶಂಕರ್ ದಿಡಗೂರ್, ದಿಡಗೂರ್ ಅಂದ್ರೆ ಇಲ್ಲಿ ರಾಣೆಬೆನ್ನೂರು ಕಾಣ್ತೈತಿ. Karbasavaraj DM is watching. So ಈಗ ನಮ್ಮ ಈ ದರ್ಶನ್ ಅವ್ರ ಕೇಸು ಏನೂ ಆಗೋದಿಲ್ಲ, ಏನೂ ನಿಗೋದಿಲ್ಲ. ದರ್ಶನ್ ಬಿಡುಗಡೆ ಆಗ್ತದೆ. ದರ್ಶನನ ಮೇಲೆ 302 ಅಫೆನ್ಸ್ ಬರೋದಿಲ್ಲ. ದರ್ಶನನ ಮೇಲೆ ಏನಿದ್ರು 324 read with 109 ಬರ್ಬೋದು. ಏ, ಇವನು ಕೊಲೆ ಮಾಡ್ರಿ ಅಂತ ಹೇಳುವುದ ಅಂತ ಬರ್ಬೋದು. ಆದರೆ ಕೊಲೆ ಮಾಡಿದಂಥ ಎವಿಡೆನ್ಸು ಇಡೀ ಥ್ರೂಔಟ್ ಜರ್ನಿ ಆಫ್ ಇನ್ವೆಸ್ಟಿಗೇಷನ್ನಾಗ ಇಲ್ಲ ಅಂತ ನನ್ನ ಭಾವನೆ. ಯಾಕೆಂದರೆ ಇದ್ದಿದ್ರೆ ಅವ್ರು ಹೇಳ್ಬೋದಾಗಿತ್ತು. 302 ಅಂದರೆ ಸಾಯುವವರೆಗೆ ಹಿಂಸೆ ಕೊಟ್ಟು ದರ್ಶನನೇ ಹೊಡೆದಿರಬೇಕು. ಆ ಸಾಕ್ಷಿ ಯಾವ ಟಿವಿನಲ್ಲೂ ಇಲ್ಲ, ಯಾವ ಇದರಲ್ಲೂ ಇಲ್ಲ ಅಂತ ನಾನು 100% ಒಬ್ಬ ಕ್ರಿಮಿನಲ್ ಲಾಯರಾಗಿ ಹೇಳಬಲ್ಲೆ. ದರ್ಶನ್ ಅವ್ರ ಕಡೆಯಿಂದ, ಯಾಕಂದ್ರೆ ನಾವಾಗಿ ಕೇಸನ್ನು ಕೊಡ್ರಿ ಅಂತ ಕೇಳೋದು ನಮ್ಮ ಅಡ್ವೊಕೇಟ್ಸ್ ಎಥಿಕ್ಸ್ಗೆ ವಿರೋಧ ಅದು. ನಾವಾಗಿ ಹೋಗಿ ಯಾರನ್ನೂ ಕೇಸ್ ಕೊಡ್ರಿ ಅಂತ ಕೇಳಬಾರ್ದು.
ಆಕಸ್ಮಿಕ ದರ್ಶನ್ ಪರವಾಗಿ ವಾದ ಮಾಡ್ರಿ ಅಂತ ನನಗೆ ಕೊಟ್ಟರೆ 100% ಧರ್ಮಸ್ಥಳದ ಮಂಜುನಾಥನ ಆಣೆಯಾಗಿ ಯಾವುದೇ ಶಿಕ್ಷೆಯಾಗದ ಹಾಗೆ ದರ್ಶನ್ ಅವರನ್ನು ಹೊರಗೆ ತರುವಷ್ಟು ನನಗೆ ದೇವರು ಬುದ್ಧಿಶಕ್ತಿಯನ್ನು ಕೊಟ್ಟಿದ್ದಾನೆ. 39 ವರ್ಷ ನಾನು ನಡೆಸಿದ ಕೇಸುಗಳ ಆಧಾರದ ಮೇಲೆ, ಅನುಭವದ ಆಧಾರದ ಮೇಲೆ, ಹಲವಾರು ಗೌರವಾನ್ವಿತ ಸುಪ್ರೀಂ ಕೋರ್ಟು ಮತ್ತು ಗೌರವಾನ್ವಿತ ಹೈಕೋರ್ಟ್ಗಳ ಒಂದು ನಡವಳಿಕೆಗಳು, ಒಂದು ಆದೇಶಗಳ ಆಧಾರದ ಮೇಲೆ ಅವ್ರಿಗೆ ಬೇಲು ಸಿಗ್ತದೆ ಮತ್ತು ಅವರು ಈ ಕೇಸ್ನಿಂದ ಬಿಡುಗಡೆನೂ ಆಗ್ತಾರೆ. ಯಾಕೆ ಅಂದರೆ ಇವ್ರ ಮೇಲಿರ್ತಕ್ಕಂಥ ಅಪರಾಧಗಳನ್ನು ಪ್ರೂವ್ ಮಾಡೋದು ಪ್ರಾಸಿಕ್ಯೂಷನ್ ತುಂಬ ಕಷ್ಟ, ಆ ಕಠೋರ ಕಷ್ಟ. CFSL report, ಈ FSL report ಅವ್ರು ಏನು ಹೇಳ್ತಾರೆ ರೀ? FSL report ಏನು ಹೇಳ್ತಾರೆ? ಸುಮ್ಮನೆ ಒಂದು ಹೆಬ್ಬೆಟ್ಟು. ನಮ್ಮ ಕುಡುಪ್ಲಿ ಸರ್ ವಿನಯ್ ಶೆಟ್ಟಿ, ವಿನಯ್ ಕಿಚ್ಚ, ವಿನಯ್ ಕಿಚ್ಚ, good morning sir, good morning ರೀ. ಯೋಗಿ ಧರ್ಮ ನಮಸ್ಕಾರ ರೀ. ಅವಿನಾಶ್ ಬೆಂಕಿಕೆರೆ, ಬೆಂಕಿಕೆರೆ ನಮಸ್ಕಾರ. ಈಗ ವ್ಯೂವರ್ಸ್ ಕಡಿಮೆ ಅದಾರೆ, ನೋಡೋರು ಕಡಿಮೆ ಇದ್ದರೂ ಪರವಾಗಿಲ್ಲ. ನಾನೀಗ ಬೆಳಗ್ಗೆ ಎದ್ದು ನಾನೀಗ ಎಕ್ಸರ್ಸೈಸ್ ಮಾಡಿ ಮಾತಾಡಬೇಕು ಅನ್ನಿಸ್ತು, ಮಾತಾಡಿದೆ. ನಾನು 4 ಗಂಟೆಗೆ ಹೇಳ್ತೀನಿ ಯಾವಾಗಲೂ, ಎದ್ದು 4 ಗಂಟೆಗೆ ಎದ್ದಿದ್ದೀನಿ ಈಗ. ಸೊ what happens C, Darshan ಬಗ್ಗೆ ಭಾರಿ ಇವ್ರಿಗೆ ಇದೈತ್ರಿ ಸಿಟ್ಟು. ದರ್ಶನ್ ಅಂದ್ರೆ ಬ ದರ್ಶನ್ ಅಂದ್ರೆ ಬೆಂಕಿ ಕಾಶಿ, ಬ್ಯಾಡಗಿ ಮೆಣಸಿನ್ಕಾಯಿ, ಈ ಕೋಲಾರ ಕಡೆದ ದಪ್ಪ ಮೆಣಸಿನ್ಕಾಯಿ, ಆ ಬುಡ್ಡ ಮೆಣಸಿನ್ಕಾಯಿ ಎಲ್ಲಾರದು ಖಾರವನ್ನ ತುಂಬಿದ ಹಾಗೆ ಆಗಿಬಿಟ್ಟ. ತಿಪ್ಪೇಸ್ವಾಮಿ ಯಾರು ಬ್ಯಾಡನೂರು ವಕೀಲರು. ಏ ತಿಪ್ಪೇಸ್ವಾಮಿ ನಮಸ್ಕಾರ ರೀ, ಫೋನ್ ಮಾಡ್ರಿ. ತಿಪ್ಪೇಸ್ವಾಮಿ ಯಾಕಪ್ಪ ದೂರ ಆಗಾಕತ್ತಿದಿ? ಫೋನ್ ಮಾಡಿ ಪಾಪ, ಫೋನ್ ಮಾಡಿ ಇವತ್ತು ತೊಗೊಂತೀನಿ. ನವೀನ್ ಕುಮಾರ್ ಡಿವೋ ನಮಸ್ಕಾರ ರೀ. ಒಪ್ತೇಶ್ ಶೆಟ್ಟರ್ ಕೋಗ್ಲಿ, hi sir, good morning, good morning sir. Naveen Kumar Divo, big ಬಾಸ್ಗೆ ಹೋಗೋದು ಪಕ್ಕಾನ ಸರ್? ಈ ಅಧಿಕೃತವಾಗಿ ಆದೇಶ ಬಂದರೆ ಹೋಗ್ತೀನಿ. ಇನ್ನು ಅವ್ರ ಅಧಿಕೃತ ಆದೇಶ ಯಾರಿಗೂ ಕಳಿಸಿಲ್ಲ. ಬಟ್ ಹಾಗೆ ಇದರೊಳಗೆ BTV ಒಳಗೆ ಅವರು ಒಂದು ಇದನ್ನು ಕೊಟ್ಟಿದ್ದಾರೆ. BTV ಒಳಗೆ ಕೊಡಬೇಕಾದ್ರೆ ಆಧಾರ ಇಲ್ದಲೆ ಯಾರನ್ನೂ ಕೊಡಂಗಿಲ್ಲ. BTV ಒಳಗೆ ಕೊಟ್ಟಿರೋದು ಸಮರ್ಥವಾದವರನ್ನೇ ಕೊಟ್ಟಿದ್ದಾರೆ. BTV ಅವರು ಒಂದು ಲೈವ್ ಕೊಟ್ಟಿದ್ದಾರೆ. ಲೈವ್ನಲ್ಲಿ ನಂದು ಎರಡನೇ ಪ್ಲೇಸ್ನಲ್ಲಿ ಲೈಕ್ಸ್ ಇದ್ದಾವೆ. ನನಗೆ 13ರಿಂದ 14 ಸಾವಿರ ಲೈಕ್ ಬಂದಿದ್ದಾವೆ. 8ರಿಂದ 9 ಲಕ್ಷದ ಕಡೆಗೆ ನಂದು ವ್ಯೂವರ್ಸ್ ನಾಗಾಲೋಟ ಹೊಂಟಿದೆ. ಒಂದನೇದು ಕಾಮಿಡಿ, ಉತ್ತರ ಕರ್ನಾಟಕ ಕಾಮಿಡಿ ಮುಕಳೆಪ್ಪ ಹೊಂದಿದೆ. ಅವನೇ ಹೆಚ್ಚು ವ್ಯೂವರ್ಸ್ ಆಗಿರೋನು, ಅವನಿಗೆ ಹೆಚ್ಚು ಲೈಕ್ಸ್ ಬಂದಿರೋದು. ಒಂದನೇ ಸ್ಥಾನದಲ್ಲಿ ಅವನೇ ಇದ್ದಾನೆ. ಇದು ಸಮೀಕ್ಷೆಯಲ್ಲಿ, BTV ಸಮೀಕ್ಷೆಯಲ್ಲಿ ಒಂದನೇ ಸ್ಥಾನದಲ್ಲಿ ಅವನಿದ್ದಾನೆ, ಎರಡನೇ ಸ್ಥಾನದಲ್ಲಿ ನಂದಿದೆ ಲೈಕ್ಸ್ನಾಗೆ. ನನ್ನ ಇವ ಶೇರ ಒಂದು 400 ಶೇರ್ ಆಗಿದ್ದಾವೆ.
ಆಮೇಲೆ ವ್ಯೂವರ್ಸು ಮತ್ತು ಲೈಕ್ಸ್ನಾಗೆ ಸುಮಾರು ಒಂದು 30,000 ಲೈಕ್ಸು ಇವನಿಗೆ ಬಂದಿದ್ದಾವೆ. ಯಾರಿಗೆ? ಮುಕಳೆಪ್ಪ, ಹೆಸರು ಮುಕಳೆಪ್ಪ ಅಂತ ಇದೆ. ಪಾಪ ಮುಗ್ಧ ಹುಡುಗ ಅವನು, ಆಗಬೇಕು, ಅವನು ಸೆಲೆಕ್ಟ್ ಆಗಬೇಕು. ನಮ್ಮದೇನು, ನಮಗೆ ಎಲ್ಲಾದ್ರೂ ಕೆಲಸ ಇದೆ ಸರ್. ಇಲ್ಲಿ ಕೇಸ್, ದೊಡ್ಡ ದೊಡ್ಡ ಕೇಸ್ಗಳಿದ್ದಾವೆ. ಮತ್ತು ದರ್ಶನ್ ಕೇಸ್ ಅವ್ರಿಗೂ ನೋಡೋಣ, ಹೋಗೋ ಚಾನ್ಸ್ ಬಂದ್ರೆ ಹೋಗ್ತೀನಿ. ಕಾರಣ ಈ ನನಗೆ ಈ ಸುವರ್ಣ ಚಾನಲ್ ಇವತ್ತು ಮಿಡಕಾಡ ನೋಡ್ಬಿಟ್ರೆ ಇವತ್ತು ಖುಷಿಯಾಗಿದೆ ನನಗೆ. ದರ್ಶನ್ ಬಗ್ಗೆ ಜೈಲಿನಾಗ ಸಿಗರೇಟ್ ಸೇದಾನೆ, ಕಾಫಿ ಕುಡ್ದಾನೆ, ವಿಡಿಯೋ ಕಾಲ್ ಮಾತಾಡಿದಾನೆ, ಲಕ್ಸುರಿಯಸ್ ಲೈಫ್ ಕೊಟ್ಟಿದ್ದಾರೆ ಜೈಲಿನವರು. ಇಷ್ಟು ದಿವಸ ಎಲ್ಲ ಏನೂ ಇಲ್ಲ, ಒಂದು ಚಾಪೆ, ಒಂದು ದಿಂಬಿಲ್ಲ, ಅಲ್ಲಿ ಏನೂ ಇಲ್ಲ, ಒಂಟಿ ಜೀವ, ಹಂಗದನ ಹಿಂಗದನ ಅಂತ ಈಗ ಇಷ್ಟು ದಿವಸ 2 ತಿಂಗಳು ಕೊರದ್ರಲ್ಲ, ಈಗೇನು ಒಂದಪಟ್ಟಿಗೆ ಉರಿ ಬಿದ್ದುಬಿಡ್ತಾ ನಿಮಗೆ ಸುವರ್ಣ ಚಾನಲ್ನರ? ಅದು ಒಂದು BJPಯ ಕೋಮುವಾದಿ ಬಕೆಟ್ ಚಾನಲ್ ಅದು. ಕೋಮುವಾದಿ. ಅವ್ರಿಗೆ ಯಾವುದೋ ಈ ಮೈನಾರಿಟೀಸು, ಅಹಿಂದ, ಈ ಮುಸ್ಲಿಮ್ಸು, ಈ ನಮ್ಮ OBC ಜಾತಿಯವರು, ಇವ್ರು ಯಾರೂ ಬೇಕಾಗಿಲ್ಲ. ಸಂವಿಧಾನ ಪಾಲನೆ ಅವ್ರಿಗೆ ಬೇಕಾಗಿಲ್ಲ. ಈ ಸಂವಿಧಾನ ಏನು ಕೊಟ್ಟಿದೆಯಲ್ಲ ಇಕ್ವಾಲಿಟಿ, ಅದು ಬೇಕಾಗಿಲ್ಲ. ಆ ಸುವರ್ಣ ಚಾನಲ್ನು ಅವರು ಶ್ರೇಷ್ಠರು, ಅವರು ಶ್ರೇಷ್ಠರು, ಉಳಿದ ನಾವೆಲ್ಲರೂ ಕನಿಷ್ಠರು ಅಂತ ಅವಂದಿರೋದು. ಯಾಕೆ ಅಂದರೆ ಈ ದರ್ಶನ್ OBCಯಲ್ಲಿ ಬರ್ತಾನೆ, ಗೌಡ ಒಕ್ಕಲಿಗ ಜಾತಿಯಲ್ಲಿ ಬರ್ತಾರೆ. ಅದೇ ಇವನು ಯಾರು ನಮ್ಮ ಬಾಂಬ್ ಬಿಟ್ಟಿದ್ನಲ್ಲ, ಮಂಗಳೂರು ಏರ್ಪೋರ್ಟಿಗೆ ಬಾಂಬ್ ಬಿಟ್ಟಿದ್ನಲ್ಲ, ಅವನು ಯಾರು? ಅನಂತರಾವ, ಅನಂತ ಪದ್ಮರಾವ, ಅನಂತರಾವ. ಆ ಅನಂತರಾವನ ಬಗ್ಗೆ ಯಾಕೆ ಹೆಚ್ಚು ಕೊರೆಯಂಗಿಲ್ಲ ಇವನು ಸುವರ್ಣ ಬಕೆಟ್ ಚಾನಲು? ಗೌರಿ ಲಂಕೇಶ್ ಕೊಂದರ ಬಗ್ಗೆ ಯಾಕೆ ಮಾತಾಡೋದಲ್ಲ? ಅದ್ರ ಬಗ್ಗೆ ಯಾಕೆ ಅಪ್ಡೇಟ್ ಕೊಡೋದಲ್ಲ? ಇವೆಲ್ಲವೂ ಹಾಗೆ ಸುಮ್ಮನೆ ದರ್ಶನ್ ಒಂದೊಂದು. ಯಾಕೆಂದರೆ ದರ್ಶನ್ ಕಪ್ಪ ಕಾಣಿಕೆ ಕೊಟ್ಟಿಲ್ಲ, ದರ್ಶನ್ ಕಡೆಯವರು ಕಪ್ಪ ಕಾಣಿಕೆ ಕೊಡಬೇಕಾಗಿತ್ತು, ಕೊಟ್ಟಿಲ್ಲ. ಮತ್ತು ಕಪ್ಪ ಕಾಣಿಕೆ ಕೊಡಲಿಲ್ಲ ಅಂದಾಗ ಈ ರೀತಿ ಆಗೋದು ಸಹಜ. ಮಾಡು ಮಾಡು. ಇನ್ನು ಮೂಡ ಹಗರಣದಲ್ಲಿ ಯಾವ್ಯಾವೋ ಹೇಳ್ತಾವು, ಸಿದ್ದರಾಮಯ್ಯನವರು ಜೈಲು ಸೇರ್ತಾರಂತ. ಅವರ ಅಪ್ಪನಾಣೆಗೂ ಯಾರಪ್ಪನಾಣೆಗೂ ಏನೂ ಮಾಡೋಕ್ಕಾಗಲ್ಲ ಸಿದ್ದರಾಮಯ್ಯನ. ಯಾಕೆ ಅಂದರೆ ಅದು ಪ್ಯೂರ್ಲಿ ಸಿವಿಲ್ ನೇಚರ್. ಅವರು that was negotiation of their matrimonial house. ಅವ್ರ ತವರು ಮನೆಯಲ್ಲಿರ್ತಕ್ಕಂಥ ಆಸ್ತಿಯನ್ನು ಕೊಟ್ಟಿರೋದು ಅದು. CM ಅವರು ಉಪ ಉಪಮುಖ್ಯಮಂತ್ರಿ ಇದ್ರು, ಆ ಕಾಲಕ್ಕೆ ಕೊಟ್ಟಿದ್ದು. ಅದೆಲ್ಲ NCNA ಮಾಡಿಸ್ಯಾರ, ನಾನ್ ಅಗ್ರಿಕಲ್ಚರ್ ಲ್ಯಾಂಡ್ ಮಾಡಿಸ್ಯಾರೆ, ಅವು ಸೈಟ್ಸ್ ಮಾಡಿಸ್ಯಾರೆ, ಮಾಡಿಸಿರ್ಬೋದು, ಎಲ್ಲರೂ ಮಾಡಿಸ್ತಾರೆ. ಸೈಟ್ಸ್ ಮಾಡಿಸಿದ್ರೆ ಅದು ರೇಟ್ ಜಾಸ್ತಿ ಆಗ್ತೈತಿ. ಈಗ ಮೂಡಾದಾರ ಸೈಟ್ ಮಾಡಿಸಿದ್ರು, ಆ 3.5 ಎಕರೆ ಜಮೀನಿನ ಬದಲಿ ನಮಗೆ 14 ಸೈಟ್ ಕೊಟ್ಟರು ಎಂದರೆ 14 28, 3.5 ಎಕರೆ ಬದಲಿ 1.75 ಎಕರೆ ಬರ್ತೈತಿ ಇವರಿಗೆ ಈಗ. ಅದು ಈಗ ಬೆಲೆ ಜಾಸ್ತಿ ಇದೆ, 62 ಕೋಟಿ ಇದೆ. ಆವಾಗ ಎಷ್ಟು ಬಂಗಾರ ಇತ್ತು? 2002ರಲ್ಲಿ 4,000 5,000 ಇತ್ತು. ಈಗ ಎಷ್ಟಿದೆ? 70,000 ಆಗಿದೆ. ನಮ್ಮ ಸನ್ಮಾನ್ಯ ಮೋದಿಯವರ ಕೃಪೆಯಿಂದ 65ರಿಂದ 70,000 ಬಂಗಾರ ಮುಟ್ಟಿದೆ. ಭಾಳ ಒಳ್ಳೆ ಕೆಲಸ ಮಾಡಿದ್ದಾರೆ. ಎಲ್ಲ ದವಸ ಧಾನ್ಯ ಎಲ್ಲವೂ ರೇಟ್ ಜಾಸ್ತಿ ಆಗಿದ್ದಾವೆ, ಅದು ಮಾಡಿದ್ದಾರೆ ಅವರು. ಮೋದಿಯವರ ಕೃಪೆಯಿಂದ ಭಾಳ ಅಚ್ಚೇ ದಿನ ಬಂದಿದೆ. ಬೆಲೆ ಏರಿಕೆ ಆಗಿರೋದ್ರಿಂದ ನಮಗೆ ಬಹಳ ಒಳ್ಳೆಯದೇ ಆಗಿದೆ. ಯಾಕಂದ್ರೆ ಬಂಗಾರ ಇಟ್ಕೊಂಡ್ರೆ ಲಾಭ ಆಯ್ತು, ಅದ್ರ ಬೆಲೆ ಜಾಸ್ತಿ ಆಯಿತು, ಹೀಗೆ. ಸೊ ಈ ಮೂಡ ಹಗರಣದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರನ್ನು ಏನೂ ಮಾಡೋಕ್ಕಾಗಲ್ಲ. Then ನಾಳೆ 30ನೇ ತಾರೀಕು ಸಿದ್ದರಾಮಯ್ಯ ಸರು ಇಲ್ಲಿ ನಮ್ಮ ಪಕ್ಕದ, ನಮ್ಮ ರಾಣೆಬೆನ್ನೂರಿಂದ 10 ಕಿಲೋಮೀಟರ್ ದೂರ ಇರತಕ್ಕಂಥ ಭಾರಿ ಶ್ರೀ ಕ್ಷೇತ್ರ ಮೈಲಾರಲಿಂಗೇಶ್ವರ ಕ್ಷೇತ್ರ, ದೇವರಗುಡ್ಡ, ಗುಡ್ಡ ಗುಡ್ಡಾಪುರ ಅಂತಾರೆ, ದೇವರಗುಡ್ಡ ಅಂತಾರೆ. ದೇವರಗುಡ್ಡದ ಕಾರ್ಣಿಕನೂ ಆಗ್ತದೆ. ದೇವರಗುಡ್ಡ ಪ್ರಸಿದ್ಧವಾದ ಸ್ಥಳ. ಈ ಸ್ಥಳದಲ್ಲಿ ನಾವೆಲ್ಲರೂ ಫಂಡ್ ಹಾಕಿ ಇದನ್ನು ಮಾಡಿಸಿದ್ದೇವೆ. ಯಾವುದು? ನಮ್ಮ ಮೂರ್ತಿಯನ್ನು, ಯಾರ್ದು? ಸಂಗೊಳ್ಳಿ ರಾಯಣ್ಣನ ಮೂರ್ತಿಯನ್ನು ತಯಾರು ಮಾಡಿದ್ದಾರೆ. ಎಲ್ಲಿ? ದೇವರಗುಡ್ಡದಲ್ಲಿ. ಅದರ ಉದ್ಘಾಟನೆಗೆ 30ನೇ ತಾರೀಕು ಬರ್ತಾರೆ ಅಂತ ಅವರು ಅಪಾಯಿಂಟ್ಮೆಂಟ್ ಕೊಟ್ಟಿದ್ದಾರೆ. 30ನೇ ತಾರೀಕು ನಾವು ಅಲ್ಲಿರ್ತೇವೆ, ದೇವರಗುಡ್ಡದಲ್ಲಿ ಇರ್ತೀವಿ. ಆದ್ದರಿಂದ ದೇವರಗುಡ್ಡದಲ್ಲಿ ಹೇಗಿದೆ ಏನಿದೆ ವ್ಯವಸ್ಥೆ ನಾನಿವತ್ತು ಹೋಗಿ ನೋಡಿ ಆ ಮೂರ್ತಿಯ ಲೈವನ್ನು ನಾನು ಮಾಡ್ತೀನಿ. ದೇವರಗುಡ್ಡಕ್ಕೆ ಆದಷ್ಟು ಜನರು ಕೂಡಿ ಬರಬೇಕು. ಆಮೇಲೆ ಅಲ್ಲಿ ಅನ್ನ ಸಂತರ್ಪಣೆ ವ್ಯವಸ್ಥೆನೂ ಮಾಡಿಸಿದ್ದೀವಿ. ಸುಮಾರು 10-15 ಸಾವಿರ ಜನ ಊಟಕ್ಕೆ ಅನ್ನ ಸಂತರ್ಪಣೆ ಇದೆ. ಸಿದ್ದರಾಮಯ್ಯ ಸರ್ ಬರಬೇಕಾದ್ರೆ ಮತ್ತು ನಮ್ಮ ಸಂಗೊಳ್ಳಿ ರಾಯಣ್ಣ ಒಬ್ಬ ಸ್ವತಂತ್ರ ಹೋರಾಟಗಾರ, ಒಂದು ಜಾತಿಗೆ ಸೀಮಿತರಲ್ಲ ಅವರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಜಾತಿಗೆ ಸೀಮಿತ ಅಲ್ಲ, ಎಲ್ಲ ಜಾತಿಗೆ. ಏನು ಸಂವಿಧಾನ ದೇಶಕ್ಕೆ ಬರೆದಾರೆ, ದೇಶದ ಎಲ್ಲ ಸಮುದಾಯಗಳ ನಮ್ಮ ರೋಲ್ ಮಾಡಲ್ ಅವರು, ನಮ್ಮ ಬಾಸ್ ಅವರು ಅಂಬೇಡ್ಕರ್ ಅವರು. ಯಾವುದೇ ಒಂದು ಜಾತಿಗೆ ಸಂಬಂಧ ಅಲ್ಲ ಅವರು, ಹೌದಾ? ಅವ್ರು ನಮ್ಮ ಜಾತಿಯವ್ರು ನಮ್ಮ ಜಾತಿಯವರು ಅಂತ ಅಲ್ಲ. ಯಾವೆಲ್ಲ ಈ ಡಾಕ್ಟರ್ ರಾಜ್ಕುಮಾರ್ ಅವರು ಒಂದು ಸಮಾಜಕ್ಕೆ ಸಂಬಂಧಪಟ್ಟರಲ್ಲ ಅವರು, ಇಡೀ ನಮ್ಮ ಕನ್ನಡಿಗರ ಕನ್ನಡಿಗರ ಪ್ರತಿನಿಧಿಸುವಂಥ ಕನ್ನಡಿಗರ ಜಾತಿಯವರು. ಹಾಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಡೀ ಭಾರತೀಯ ಸಮಾಜದವರು. ಅವರು ಇಡೀ ಭಾರತದ 140 ಕೋಟಿಯ ರೋಲ್ ಮಾಡಲ್ ಅವರು, ನಮಗೆಲ್ಲ ಗುರು ಅವರು. ಯಾವುದೇ ಒಂದು ಜಾತಿಗೆ ನಮ್ಮ ಸಂಬಂಧಪಟ್ಟವರು ಅಂತಂದೇಳಿ ಯಾರಾದರೂ ಹೇಳ್ಕೊಂಡಿದ್ರೆ ಅದು ನಿಮ್ಮ ಪರಿಕಲ್ಪನೆ ತಪ್ಪು, ನಿಮ್ಮ ಪರಿಕಲ್ಪನೆ ತಪ್ಪದು. ನಮ್ಮ ಸಮಾಜದವರು, ನಮ್ಮವರವರು, ನಮ್ಮವರವರು ಅಂತಂದು ನೀವು ಹೇಳ್ಕೊಳೋದು ತಪ್ಪು. ನಾವೆಲ್ಲರೂ ಹೇಳ್ಕೊಂತವೇನೋ, ಇಡೀ ದೇಶದ 140 ಕೋಟಿ ಜನ ನಾವೆಲ್ಲರೂ ಸೇರಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಗಾಂಧೀಜಿಯವರು, ಸ್ವಾತಂತ್ರ್ಯ ಹೋರಾಟಗಾರರು, ಮಹನೀಯರು, ಸಂಗೊಳ್ಳಿ ರಾಯಣ್ಣ, ಕಿತ್ತೂರು ಚೆನ್ನಮ್ಮ, ಬೆಳವಡಿ ಮಲ್ಲಮ್ಮ, ಇಂತಿಂಥ ಹೋರಾಟಗಾರರು, ಇವರೆಲ್ಲ ನಮ್ಮ ದೇಶದ ಎಲ್ಲ ಸಮುದಾಯಗಳ, ಎಲ್ಲ ಧರ್ಮದ ಪ್ರತಿನಿಧಿಗಳು ಅಂತ ಹೇಳಲಿಕ್ಕೆ ಬಯಸ್ತೀನಿ. ಆದ್ದರಿಂದ ಈ ಸಿದ್ದರಾಮಯ್ಯನವರು ಕೂಡ ಕುರುಬರ ಜಾತಿಯಲ್ಲಿ ಹುಟ್ಟಿದ್ರು ಕೂಡ ಅವರು ಎಲ್ಲ ಸಮುದಾಯಗಳ ಮಾಸ್ ಲೀಡರ್, ಎಲ್ಲ ಸಮುದಾಯಗಳ. ನಾವು ನೋಡಿ, ನಾವು ನೇಕಾರರು, ನಾವು ಅವರನ್ನು ಅವರ ಹೆಜ್ಜೆಯಲ್ಲಿ ಹೆಜ್ಜೆ ಇಟ್ಕೊಂಡು ಹೋಗ್ತೀವಿ ನಾವು. ಯಾಕಂದರೆ ಅವರು ಜನಪರ ಕಾರ್ಯಕ್ರಮಗಳನ್ನು ಕೊಡ್ತಾರೆ, ಯಾವ ಭ್ರಷ್ಟಾಚಾರ ಹಗರಣ ಇಲ್ಲ. ಹಿಂದೆ ಒಂದು ಹುಬ್ಲೋ ವಾಚಿಂದ ಎಬ್ಸಿದ್ರು ಜೈಲಿಗೆ ಹೋಗಾರ ಅಂತ, ಒಂದು 60 ಲಕ್ಷದ ಯಾರೋ ಹುಬ್ಲೋ ವಾಚ್ ಕೊಡಿಸ್ಯಾರ, ಬರೀ ಸಣ್ಣ ಪಾಯಿಂಟ್ ಈ BJP ರವು. ಆಮೇಲೆ ಕೀಳು ಮಟ್ಟ 100 ಕೋಟಿ ಕೊಟ್ಟು ಕೊಳ್ಳುತ್ತವೆ ಅಂತ. ನಾಚಿಕೆ ಮಾನ ಮರ್ಯಾದೆ ಇವು ಕಿಲ್ಲೇ ಅಲ್ಲ BJP ಅವಕ್ಕೆ. ಥೂ, ನಾಚಿಕೆ ಮಾನ ಮರ್ಯಾದೆ ಅನ್ನೋದು ಇಲ್ಲೇ ಅಲ್ಲ. 100 ಕೋಟಿ ಕೊಟ್ಟು ಅವ್ರು ನಿಲ್ ತಗಂತಾರಂತ. ಅಲ್ಲಿ ಕಾಂಗ್ರೆಸ್ನಾಗಿರೋದು ಗಾಂಧಿವಾದಿಗಳು, ಅಲ್ಲಿ ಕಾಂಗ್ರೆಸ್ನಾಗಿರೋದು ಸೋನಿಯಾ ಗಾಂಧಿಯವರ ಫಾಲೋವರ್ಸು, ಅಲ್ಲಿ ಕಾಂಗ್ರೆಸ್ನಾಗಿರೋದು ರಾಹುಲ್ ಗಾಂಧಿಯ ಫಾಲೋವರ್ಸು, ಕಾಂಗ್ರೆಸ್ನಾಗಿರೋದು ಖರ್ಗೆ ಅವರ ಫಾಲೋವರ್ಸು, ಕಾಂಗ್ರೆಸ್ನಾಗಿರೋದು DK Shivakumar ಅವರ ಫಾಲೋವರ್ಸು, ಕಾಂಗ್ರೆಸ್ನಾಗಿರೋದು ಸಿದ್ದರಾಮಯ್ಯನವರ ಫಾಲೋವರ್ಸು. ಅವ್ರನ್ನ ತಗೊಂಬಂದು ಜಾಲಿ ಗಿಡ ತಗೊಂಬಂದು ಇಲ್ಲಿ ನೆಟ್ಕಂತೀರ ನಿಮ್ಮ BJPಗ. ಚಾಪಾಟಿ ಎಬ್ಬಿಸ್ಬಿಡ್ತಾರೆ ನೀವು. 4 ಮಂದಿ MLA ಕರ್ಕೊಂಡು ಹೋಗ್ರಿ ಈಗ. BJP 4 ಮಂದಿ ಬರ್ತಾರೆ ಈಗ. BJPಗೆ 4 ಮಂದಿ ಕಾಂಗ್ರೆಸ್ನವ್ರು ಕಳಿಸ್ತಾವ, ನಾವೇ ಕಳಿಸ್ತೇವೆ. ನೋಡ್ರಿ ಅದನ್ನ ಮಜಾನ, ನಿಮ್ಗೆ ಹೆಂಗೆ ಊಟ ಬಡಿತಾರ ಬಂದಲ್ಲಿ. ನಿಮ್ಮಷ್ಟು ನಿಮ್ಮದು ಪಿತೂರಿ ಎಲ್ಲ ಹೇಳಾಕ ಬರ್ತಾರ ಒಬ್ರಿಬ್ರು. ಕೊಡ್ರಿ 100 ಕೋಟಿ ಏನು 200 ಕೋಟಿ ಕೊಡ್ರಿ, ಐತ್ ನಿಮ್ಮ ಹತ್ರ. ಆ ಹಿಂದೆ ಕೊಳ್ಳೆ ಹೊಡೆದ ರೊಕ್ಕ ಐತಲ್ಲ ಬೇಕಾದಂಗ, ಅದು ಕೊಡ್ರಿ. 100 ಹಾಕಿ 200 ಕೋಟಿ ಕೊಟ್ಟು ಕೊಂಡ್ಕೊಳ್ರಿ ನೋಡೋಣ ಎಷ್ಟು ಮಂದಿ ಕೊಳ್ತೀರಿ. ನಾಚಿಕೆಗದಲ್ಲ ನಿಮಗೆ, ಮಾನ ಮರ್ಯಾದೆ ಐತ? ಹಿಂದನು ಹಂಗ ಮಾಡಿ ಆ ಯಡಿಯೂರಪ್ಪನ ಮುಖ್ಯಮಂತ್ರಿ ಮಾಡಿದ್ರು. ಮ್ಯಾಂಡೇಟ್ ಇಲ್ಲ ಪಾಂಡೇಟ್ ಇಲ್ಲ, ಕರ್ಕೊಂಡೋಗಿ 15 ಮಂದಿ ಕರ್ಕೊಂಡೋಗಿ ಅದು ಬೇಕ್ರೆ ಆ ರೀತಿ ಆ ರಾಜ್ಯ ಆಳೋದು. ರಾಜ್ಯ ಆಳ್ಬೇಕಾದ್ರೆ ನಾಯಕ ಅನ್ಬೇಕಾದ್ರೆ ಅಬ್ಸಲ್ಯೂಟ್ ಮೆಜಾರಿಟಿ ತಗೋಬೇಕು ನೋಡಿ. ಸಿದ್ದರಾಮಯ್ಯ ಮತ್ತು DK Shivakumar ನೇತೃತ್ವದಲ್ಲಿ 136 ಸೀಟ್ ತಗೊಂಡ್ರು. ಅದರ ಹಿಂದಿನ 13ನೇ ಇಸ್ವಿ ಎಲೆಕ್ಷನ್ನಲ್ಲಿ 122 ಸೀಟ್ ತಗೊಂಡ್ರು ಸಿದ್ದರಾಮಯ್ಯನವ್ರ ನೇತೃತ್ವದಲ್ಲಿ. 14 ಬಜೆಟ್ ಕೊಟ್ಟಂತ ಆ ಬಜೆಟ್ನ ಫೈನಾನ್ಸ್ ಮಿನಿಸ್ಟರ್ ಆದಾಗ ಹಣನ ಲೂಟಿ ಮಾಡ್ಕೊಂಡು ಹೊಡ್ಕೊಂಬಿಡ್ಬೋದಾಗಿತ್ತು ಸಿದ್ದರಾಮಯ್ಯನವರು. ನಿಮಗೇನಾರ ಮಾನ ಮರ್ಯಾದೆ ನಾಚಿಕೆ ಇದ್ದರೆ ಸಿದ್ದರಾಮಯ್ಯನವ್ರ ಬಗ್ಗೆ ಟೀಕಾ ಮಾಡೋದು ಬಿಟ್ಟು ಮುಚ್ಕೊಂಡು ನಿಮ್ಮ ಕೆಲಸ ಏನೈತಿ ಅದನ್ನು ಮಾಡ್ರಿ. ಇಲ್ಲ ಅಂದರೆ ಮತ್ತೆ ರಿಯಾಕ್ಷನ್ ಸಿದ್ದರಾಮಯ್ಯನವ್ರಿಗೆ ರಾಜಕೀಯ ದ್ವೇಷವನ್ನು ಸಾಧಿಸುವಂಥ ಅಂಥದ್ದಿಲ್ಲ. ಅವರು ರಾಜಕೀಯ ದ್ವೇಷ ಇಟ್ಕೊಳೋದಲ್ಲ. ರಾಜಕೀಯ ದ್ವೇಷ ಇಟ್ಕೊಂಡ್ರೆ ಭಾಳ ಮಂದಿ ಜೈಲಿಗೆ ಹೋಗ್ಬಿಡ್ತಾರೆ. ಅದಕ್ಕೆ ನಾನೇನು ಹೇಳ್ತೇನೆ ಅಂದರೆ, ಭಾಳ ಹುಷಾರಿಂದ ಚಲೋತಂಗೆ ಈ ರಚನಾತ್ಮಕವಾದಂಥ ಟೀಕೆ ಮಾಡಿ, ಈ ಜನಪರ ಕಾರ್ಯಕ್ರಮವನ್ನು ಕೊಟ್ಟು ಕರ್ನಾಟಕದಲ್ಲಿ ಕನ್ನಡಿಗರು ಏಳಿಗೆಯಾಗುವಂಥ ಸುಧಾರಣೆ ಮಾಡಿರಿ. ವಿರೋಧ ಪಾರ್ಟಿಯವರು ಬರೀ ಅವ್ರು ಸರ್ಕಾರ ಬೀಳಿಸ್ಬೇಕು, ಏನು ಸರ್ಕಾರ ಬೀಳಿಸಿ ನೀವೇನು ಹೋಗಿ ಅಲ್ಲಿ ಕಡಿತೀರೇ? ನೀವು ಹೋಗಿ ಅದ ಇದ್ರದ್ದು ಗಣಿ ತಿನ್ನೋರು, ಸೊಂಡೂರು ಗಣಿ, ಹೊಸಪೇಟೆ ಮತ್ತು ಇದ್ರದ್ದು ಬಳ್ಳಾರಿ ಗಣಿ, ಆ ಗಣಿ ಎಲ್ಲ ತಗೊಂಡು ಪಾರ್ಸಲ್ ಮಾಡೋರಾದ್ರಿ. ನಮ್ಮ ದೇಶದ ಆಸ್ತಿ, ಜಲ, ನೆಲ, ಸಂಪತ್ತನ್ನು ಲೂಟಿ ಮಾಡೋರಾದರು. ಸೊ ಆ ಕಾರಣದಿಂದ ಬಿಡ್ರಿ ಇವನ್ನೆಲ್ಲ. ನಿಮ್ಮ ಕೈಲಿ ಆಗೋದಿಲ್ಲ, ಆಗೋದಿಲ್ಲ, ನೀಗೋದು ಇಲ್ಲ ನಿಮ್ಮ ಕೈಲಿ. ಯಾರು ಕೊಡ್ತಾರೆ ಹಣ? ಯಾರು ಕೊಡ್ತೀರಿ? ಎಲ್ಲೈತಿ? ಯಾರು ಕೊಡ್ತಾರೆ ಹಣನ? ಎಲ್ಲೈತ್ರಿ? ಎಲ್ಲಿ ಕೊಡ್ತೀರಿ ನೀವು? ಅದಕ್ಕೆ ಸುವರ್ಣ ಬಕೆಟ್ ಚಾನಲ್ಲು ಮತ್ತು ಪಬ್ಲಿಕ್ ಚಾನಲ್ಲು ಏನು ಈ ದರ್ಶನ ಇಶ್ಯೂ ಏನಾಗಿದೆ, ಅಬಾಬಾಬಾಬಾಬಾ, ಹಳೆ ವಿಡಿಯೋ ಇಟ್ಕೊಂಡು ಎಷ್ಟು ಉರಿ ಬಿದ್ದತಪ್ಪ. ಯಾರ ಬೇಕಂತ ಕಳಿಸ್ಯಾರ ಇವ್ರಿಗೆ. ನಮ್ಮಲ್ಲೇ ಮೊದಲು ಎಕ್ಸ್ಕ್ಲೂಸಿವ್, ನಮ್ಮಲ್ಲೇ ಮೊದಲು ಅಂತ ತೋರ್ಸಕತ್ತಾನ. <laughs>